Hello friends, good morning, welcome back to my channel. ಬೆಳಗಿನ ಬ್ರೇಕ್ಫಾಸ್ಟ್ ಟೊಮೊಟೊ ಬಾತ್ ರೆಡಿ ಮಾಡ್ತಾಯಿದ್ದೀನಿ. ಕೆಲ್ಸಕ್ಕೆ ಹೋಗಬೇಕು, ಟೈಮ್ ಆಗ್ತಾಯಿದೆ. ಇದು ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿ ಮಾಡೋಂಥ ಟೊಮೆಟೊ ಬಾತು. ಇದು ಅಷ್ಟು ನನಗೆ ಇಷ್ಟ ಆಗಲ್ಲ, ಮತ್ತು ಟೈಮು ಕೂಡ ಜಾಸ್ತಿ ಕನ್ಸ್ಯೂಮ್ ಮಾಡುತ್ತೆ. ಇದು ತುಂಬ ಕ್ವಿಕ್ಕಾಗಿ ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಮಾಡೋಂಥ ಟೊಮೆಟೊ ಬಾತು ಕೂಡ ಇದೆ, ಅದನ್ನು ಕೂಡ ನಾನು ತೋರಿಸ್ಕೊಡ್ತೀನಿ. ಗುಂಡುಗೆ ಮಧ್ಯಾಹ್ನಕ್ಕೆ ರೈಸ್ ರೆಡಿ ಆಗ್ತಾಯಿದೆ. ಅವನಿಗೆ ಬೆಳಗ್ಗೆ ಮಾಡಿದ ಬ್ರೇಕ್ಫಾಸ್ಟೇ ಹಾಕಿಟ್ಟು ಕಳಿಸ್ಬಿಟ್ರೆ ಮಧ್ಯಾಹ್ನಕ್ಕೂ ಕೂಡ, ಬೆಳಗ್ಗೆನೂ ಅದೇ ಮಧ್ಯಾಹ್ನನೂ ಅದೇ. ಸ್ವಲ್ಪ ಇದೆಲ್ಲ ಲಿಕ್ವಿಡ್ ಟೈಪಲ್ಲಿರಲ್ಲ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸ್ವಲ್ಪ ಗಟ್ಟಿ ಇರುತ್ತೆ, ಇಡ್ಲಿ ದೋಸೆ ಬಾತ್ಗಳೆಲ್ಲ. ಹಾಗಾಗಿ ಅವನಿಗೆ ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಕೊಡ್ತೀವಿ. ಅವನು ಕೂಡ ಎದ್ದಿದ್ದಾನೆ, ಕೂರಿಸ್ಕೊಂಡಿದ್ದೀನಿ ಪಕ್ಕದಲ್ಲಿ.
ಗಾಡಿ ಬಂದ್ಬಿಟ್ಟಿದೆ, ಕಸ ಹಾಕ್ಬಿಟ್ಟು ಬಂದ್ಬಿಡ್ತೀನಿ ಬೇಗ. ಟೈಮ್ ಆಗೇ ಹೋಯ್ತು, ಪೂಜೆ ಮಾಡೋಣ ಅಂದರೆ.
ಈ ಮಕ್ಳುಗಳಿಗೆ ಬೆಳ ಬೆಳಗ್ಗೆ ಹಲ್ಲು ಉಜ್ಜಿಸ್ಕೊಳ್ಳೋದು ಇದೆಲ್ಲ ಇಷ್ಟನೇ ಆಗಲ್ಲ. ನನ್ನ ಮಗನೂ ಅಷ್ಟೇ ತುಂಬ ಕಷ್ಟಪಡ್ತಾನೆ, ಮುಖ ತೋರಿಸ್ಬೇಕಾರಂತ ಅಳ್ತಾನೆ ಇರ್ತಾನೆ. ಇವಾಗ ಕೊನೆಗೆ ಹತ್ಕೊಂಡೇ ಬಂದಿದ್ದಾನೆ.
ಹಾಂ, ಎಣ್ಣೆ ಜಾಸ್ತಿ ಆಗ್ಬಿಟ್ಟೈತೆ. ಹ್ಞೂ, ಇಲ್ಲ ಹಾಯ್ ಮಾಡಿಬಿಡು. ಹಾಯ್ ಎವ್ರಿವನ್. ಪೂಜೆ. ಇಲ್ಲ, ಗ್ಲಾಸ್ ಹಾಕಲ್ಲಪ್ಪ, ಗ್ಲಾಸ್ ಹಾಕಲ್ಲ. ಹ್ಞೂ ಟೈಮ್ ಆಯಿತು, ಹೋಗೋಣ.
ಟೈಮ್ ಆಗಿದೆ, ನಾನು ಕೂಡ ಹೊರಡಬೇಕು. ರೆಡಿ ಆಗಿದ್ದೀನಿ ಈ ರೀತಿಯಾಗಿ. ಕ್ಲಿಪ್ ಸ್ವಲ್ಪ ಸೈಡಿಗೆ ಬಂದುಬಿಟ್ಟಿದೆ, ಅದೆಲ್ಲ ಏನೂ ಕಾಣಿಸೋದೇ ಇಲ್ಲ. ಟೈಮ್ ಆಗಿಬಿಟ್ಟಿರತ್ತಲ್ಲ, ಹೇಗೋ ಒಂದು ರೀತಿ ರೆಡಿಯಾಗಿ ಹೋದರೆ ಸಾಕಪ್ಪ ಅನ್ನೋ ರೀತಿಯಲ್ಲಿ ಇರುತ್ತೆ. ಅದೇ ಥರ ಇದು ಸ್ವಲ್ಪ ಓಲ್ಡ್ ವಿಡಿಯೋಗಳು, ಮೊಬೈಲಲ್ಲಿ ಹಾಗೆ ಇದ್ದು ಇವುಗಳನ್ನ ಡಿಲೀಟ್ ಮಾಡೋಕ್ಕೂ ಕೂಡ ಮನಸ್ಸಾಗಲ್ಲ, ಯಾಕಂದರೆ ಅಷ್ಟು ಕಷ್ಟಪಟ್ಟು ಕ್ಯಾಪ್ಚರ್ ಮಾಡಿರ್ತೀವಿ, ಸುಮ್ಮನೆ ಡಿಲೀಟ್ ಮಾಡಿದ್ರೆ ಬೇಜಾರಾಗತ್ತೆ ಅಂತ ಹೇಳಿ ಮಧ್ಯ ಮಧ್ಯ ಈ ಥರ ಓಲ್ಡ್ ವಿಡಿಯೋಗಳನ್ನೂ ಕೂಡ ಹಾಕ್ತಾ ಇರ್ತೀನಿ ನೋಡಿ ಸ್ನೇಹಿತರೆ. ಟೊಮೊಟೊ ಬಾಸ್ ಬಾಕ್ಸ್ಗೆಲ್ಲ ಹಾಕೊಂಡು ಇನ್ನೂ ಅಷ್ಟೊಂದಿತ್ತು. ನನಗೆ ಸ್ವಲ್ಪ ಈ ಥರ ಬಾತ್ಗಳು ಟೊಮೆಟೊ ಬಾತ್ ಈ ಥರ ಎಲ್ಲ ಮಾಡಿದಾಗ ಸ್ವಲ್ಪ ಜಾಸ್ತಿ ಮಾಡೋದಕ್ಕೆ ಇಷ್ಟ, ಯಾಕಂದರೆ ಸಾಯಂಕಾಲ ಬಂದಾಗಲೂ ಕೂಡ ತಿನ್ನೋದಕ್ಕೆ ನನಗೆ ಇಷ್ಟ ಆಗುತ್ತೆ. ಹರಿಬರಿನೂ ಸ್ವಲ್ಪ ತಿನ್ಕೊಂಡು ಹೋಗಿರ್ತೀವಿ. ಇನ್ನು ಬಾಕ್ಸ್ಗಂತೂ ಜಾಸ್ತಿ ತೊಗೊಂಡು ಹೋಗಿರೋದು, ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡೋಗಿರ್ತೀವಿ, ಅಲ್ಲಿ ತಿನ್ನೋಕ್ಕೂ ಕೂಡ ಟೈಮ್ ಇರಲ್ಲ ಅಂತ. ಹಾಗಾಗಿ ಸಾಯಂಕಾಲ ಬಂದು ತಿನ್ನೋಣ ಅಂತ ಹೇಳಿ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡಿದ್ದೆ. ಹಾಗೇ ಹೋಯಿತು. ಇನ್ನು ಹೊರಡಬೇಕು. ನೋಡ್ತಾ ಇದ್ದಾರಲ್ಲ, ಈಗ ಎಂಟು ಇಪ್ಪತ್ತೈದಾಗಿದೆ. ಗುಂಡನ ಅವ್ರ ಪ್ಲೇ ಮ್ಯಾಮ್ ಏನಿದ್ದಾರೆ, ಮ್ಯಾಮ್ ಮನೆ ಹತ್ರ ಬಿಟ್ಟು ನಾನಿವಾಗ ಸ್ಕೂಲಿಗೆ ಹೊರಡಬೇಕು. ಮತ್ತು ಇಲ್ಲಿ ಡೈರೆಕ್ಟ್ ವಾಯ್ಸ್ ಓವರ್ ನಾನು ಹಾಗೆ ಮಾತಾಡೋಣ ವ್ಲಾಗಲ್ಲಿ ಅಂತ ಹೇಳಿದ್ರೆ, ನಮ್ಮನೆ ರೋಡಲ್ಲಂತೂ ಈ ಅದು ಇದು ಇದು ಅದು ಅಂತ ಮಾರ್ಕೊಂಡು ಬರ್ತಾನೆ ಇರ್ತಾರೆ.
ಅವ್ರು ಮಾತಾಡ್ತಾ ಮಾತಾಡ್ತಾ ನಾನು ವಾಯ್ಸೇ ಕೇಳಲ್ಲ ಸರಿಯಾಗಿ ಹೇಳ್ಬೇಕಾದ್ರೆ. ಮತ್ತು ಅದಾದಮೇಲೆ ಕಸಿನ ಗಾಡಿ ಬರುತ್ತೆ, ಹಾಗಾಗಿ ನಾನು ಆದಷ್ಟು ವಾಯ್ಸ್ ಓವರೇ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇದು ಸಾಯಂಕಾಲದ ವ್ಲಾಗ್. ಡ್ಯೂಟಿ ಕೆಲಸ ಮುಗಿಸ್ಕೊಂಡು ನಾನು ಇವಾಗ ಮನೆಗೆ ಬಂದಿದ್ದೀನಿ.
Hello guys, welcome back. So ಇವಾಗ ತಾನೇ ಬಂದೆ ಡ್ಯೂಟಿ ಮುಗಿಸ್ಕೊಂಡು.
ನಮ್ಮ ಅಕ್ಕ ಕೊಟ್ಟಿರೋಂಥ ಒಂದು ಕಾಟನ್ ಸ್ಯಾರಿ ತುಂಬ ಚೆನ್ನಾಗಿದೆ. ಬ್ಲೌಸಲ್ಲಿ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದರೆ, ಬಟ್ ಕೆಳಗಡೆ ಸ್ವಲ್ಪ ಎತ್ಕೊತಾ ಇರುತ್ತೆ ಕಾಲತ್ರ, ಅವಾಗ ಎಳ್ಕೊತಾ ಇರಬೇಕು ಯಾವಾಗಲೂ ನೋಡಿಕೊಂಡು. ಅಷ್ಟು ಬಿಟ್ಟು ಇನ್ನೇನಿಲ್ಲ ಇದ್ರ ಡಿಫಾಲ್ಟು. ತುಂಬ ಕಂಫರ್ಟಬಲ್ ಆಗಿರುತ್ತೆ ಹಾಕೊಳ್ಳೋದಕ್ಕೂ ಕೂಡ. ಹೆಂಗೋ ಹಸ್ಬೆಂಡ್ ಬರ್ತಾ ಹಾಗೆ ಗೋಬಿ ತೊಗೊಂಬಂದಿದ್ರು. ನನ್ನ ಫೇವ್ರೇಟು ಗೋಬಿ ಅಂತ ಹೇಳಿದ್ರೆ ತಿನ್ನಬಾರ್ದು, ಬಟ್ ಫೇವ್ರೇಟು ತರಿಸ್ಕೊಂಡಿದ್ದೆ. ಸ್ವಲ್ಪ ಹಾಫ್ ಕೊಡಿ ಅಂದರೆ ಸ್ವಲ್ಪ ಅಲ್ಲಿ ಗೊತ್ತಿರೋರೇನೆ ಜಾಸ್ತಿ ಕೊಟ್ಬಿಟ್ಟಿರ್ತಾರೆ. ಎಷ್ಟು ಬೇಗ ಅಷ್ಟು ತಿಂದ್ಬಿಟ್ಟು ಮಿಕ್ಕಿದ್ದನ್ನು ನಾನು ಹೊರಗಡೆನೇ ಹಾಕ್ತೀನಿ. ಇಷ್ಟ ಅಂತ ಹೇಳಿ ಅದನ್ನು ಫುಲ್ ಅಂತೂ ತಿನ್ನೋದಕ್ಕೆ ಹೋಗಲ್ಲ. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಹಾಗೆ ಕುತ್ಕೊಂಡ್ವಿ ಮಾತಾಡೋಣ ಅಂತ ಹೇಳ್ಬಿಟ್ಟು.
ಕೆಲಸ.
ಕೆಲಸ ಮುಗಿಸ್ಕೊಂಡು ಬರ್ತೀವಿ ಅಂತ ಅಂದಮೇಲೆ ಅಲ್ಲಿ ಎಷ್ಟೊಂದು ತಲೆನೋವುಗಳಿರುತ್ತೆ. ನಾನು ಅವರಿಬ್ಬರು ಕೂಡ ಡಿಸ್ಕಷನ್ ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಅಷ್ಟೊತ್ತಿಗೆ ನನ್ನ ಮಗ ಕೂಡ ಹೊರಗಡೆ ಆಟ ಆಡ್ತಾ ಇದ್ದ. ಏನೋ ಕಂಪ್ಲೇಂಟ್ ಹೇಳೋಕೆ ಬಂದಿದ್ದಾನೆ ಇವಾಗ. ಈವ್ನಿಂಗ್ ಪೂಜೆ ಎಲ್ಲ ಮುಗಿಸ್ತಾ ಇದ್ದೀನಿ ಇವಾಗ. ಇದಾದಮೇಲೆ ಅಡುಗೆ ಕೆಲಸ ಇದ್ದಿರುತ್ತಲ್ಲ, ಅದು ಮಾಡಿದೆ. ಯಾಕೋ ಸ್ವಲ್ಪ ಟಯರ್ಡ್ ಅನ್ನಿಸ್ತು, ಸೊ ಹಾಗಾಗಿ ನಾನು ವ್ಲಾಗ್ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಒಂಥರ ಸಾಯಂಕಾಲ ಸೊ ಕೆಲಸ ಮುಗಿಸ್ಕೊಂಡು ಬಂದ ಮೇಲೆ ಮನೆಯಲ್ಲಿ ತಾಳ್ಮೆಯಿಂದ ಕೂತ್ಕೊಂಡು ಪೂಜೆ ಮಾಡೋದೇ ಒಂದು ಚೆಂದ. ಬೆಳಗ್ಗೆ ಹರಿಬರಿನಲ್ಲಿ ಪೂಜೆ ಮಾಡಿಬಿಟ್ಟು ಹೋಗ್ಬಿಟ್ಟಿರ್ತೀವಿ. ಸಾಯಂಕಾಲ ಟೈಮ್ ಈ ಥರ ಪೂಜೆ ಮಾಡೋದೇ ಒಂದು ಖುಷಿ ಕೊಡುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ಎದ್ದು ಸ್ವಲ್ಪ ಚಪಾತಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವಾಗ ಫಸ್ಟ್ ಗುಂಡುಗೆ ಬಿಸ್ನಿ ಬಿಸಿನೀರು ಕೊಡ್ತಾಯಿದ್ದೀನಿ. ಈ ಒಂದು ಮಳೆಗಾಲದಲ್ಲಾಗಿರ್ಬೋದು ಅಥವಾ ಚಳಿಗಾಲ, ಈ ಟೈಮಲ್ಲೆಲ್ಲ ನಾನು ಆದಷ್ಟು ಅವನಿಗೆ ಬಿಸಿನೀರನ್ನೇ ಕೊಡ್ತೀನಿ. ಮೊದಲನೇದಾಗಿ ಟೊಮೆಟೊ ಗೊಜ್ಜು ಮಾಡ್ತಾಯಿದ್ದೆ. ತುಂಬ ಕ್ವಿಕ್ಕಾಗಿ ಆಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಬೇರೆ ಬೇರೆ ಪಲ್ಯಗಳನ್ನೆಲ್ಲ ಮಾಡಿದಾಗ ಗುಂಡು ಕೂಡ ಅಷ್ಟು ಇಷ್ಟ ಆಗಲ್ಲ. ಟೊಮೆಟೊ ಗೊಜ್ಜು ಅಂದರೆ ಅದು ಯಾವುದೇ ಥರ ಮಸಾಲೆಗಳನ್ನ ನಾವು ರುಬ್ಬಾಕೋದಿಲ್ಲ, ಸಿಂಪಲಾಗಿ ನಾವು ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಮೊದಲನೇದಾಗಿ ಸಾಸಿವೆ ಹಾಕಿದ್ದೀನಿ. ಇವಾಗ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ಹಾಕೋದ್ರಿಂದ ಈ ಒಂದು ಕೆಮ್ಮು, ಈ ಕಫ ಇದೆಲ್ಲ ಆದಷ್ಟು ಕಟ್ಟೋದಿಲ್ಲ ಅವರಿಗೆ. ಇವಾಗ ಬೆಳ್ಳುಳ್ಳಿನ ಲಜ್ಬಿಟ್ಟು ಹಾಕ್ಕೊಂಡು ಅದಾದಮೇಲೆ ಕರ್ಬೇವಿನ ಸೊಪ್ಪು ಹಾಕಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಾದಮೇಲೆ ಟೊಮ್ಯಾಟೊ ಕಟ್ ಮಾಡ್ಕೊಂಡಿದ್ದೀನಿ. ಟೊಮ್ಯಾಟೊ ಕಟ್ ಮಾಡ್ಕೊತೀನಿ ಇವಾಗ. ಇವಾಗಂತೂ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಸ್ವಲ್ಪ ಓಲ್ಡ್ ವಿಡಿಯೋ ಆಗಿದ್ದರಿಂದ ಆವಾಗ ಸ್ವಲ್ಪ ಕಡಿಮೆ ರೇಟಿನ ರೇಟ್ ಇತ್ತು ಅಂತ ಅನಿಸುತ್ತೆ. ಹಾಗಾಗಿ ನಾನು ಟೊಮ್ಯಾಟೊಗಳನ್ನೆಲ್ಲ ಕಟ್ ಮಾಡ್ಕೊಂಡು ಇವಾಗ ಹಾಕ್ಕೊತೀನಿ. ನನಗೆ ಇಷ್ಟ ಆಯಿತು ಆ ಒಂದು ಅಡುಗೆ ಊಟ ನಾನು ತಿನ್ನಲೇಬೇಕು ಅಂತ ಅನಿಸಿದ್ರೆ ಅದು ಏನೇ ರೇಟ್ ಜಾಸ್ತಿನಾರು ಇರಲಿ ಕಡಿಮೆನಾರು ಇರಲಿ ನಾನು ತಿಂದೇ ತಿಂತೀನಿ. ಆ ಥರ ಸ್ವಲ್ಪ ನಾನು ಇವಾಗ ಟೊಮೆಟೊ ಎಲ್ಲ ಹಾಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡಿ ಸ್ವಲ್ಪ ಅದಕ್ಕೆ ಉಪ್ಪು ಅರ್ಶಿಣ ಪುಡಿ ಹಾಕಿದ್ರೆ ಅದ್ರ ಪಾಡ್ಗದು ಬೇಯ್ತಾ ಇರುತ್ತೆ. ನಾವು ಬೇರೆ ಕೆಲಸಗಳನ್ನ ಇವಾಗ ಮುಗಿಸ್ಕೊಳ್ಳೋಣ.
ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಇವಾಗ ಎಲ್ಲದನ್ನು ಕೂಡ ಬಾಕ್ಸ್ಗೆ ಹಾಕಿ ಈಗಲೇ ಇಟ್ಕೊಂಡ್ಬಿಡ್ತೀನಿ. ಅದನ್ನು ಮತ್ತೆ ಇನ್ನೊಂದು ಸರಿ ಲಾಸ್ಟಲ್ಲಿ ಹಾಕಬೇಕಾದ್ರೆ ಒಂದು ಟೈಮ್ ಇರಲ್ಲ, ಮರ್ತು ಬಿಡ್ತೀನಿ. ಹಾಗಾಗಿ ಈಗಲೇ ಬಾಕ್ಸ್ಗೆ ಹಾಕಿಟ್ಬಿಟ್ಟು ಲಂಚ್ ಬ್ಯಾಗ್ ಒಳಗಡೆ ಪ್ಯಾಕ್ ಮಾಡಿಟ್ಬಿಟ್ರೆ ಇನ್ನು ಬೇರೆ ಕೆಲಸಗಳೇನಿರುತ್ತೆ ಅದನ್ನು ನೋಡ್ಕೊಬೋದು. ಅಷ್ಟಕ್ಕೆ ನನ್ನ ಹಸ್ಬೆಂಡು ಕೂಡ ಡ್ಯೂ ಡ್ಯೂಟಿ ಹೋಗೋದಕ್ಕೆ ರೆಡಿ ಆದರು. ನನ್ನ ಮಗ ಕೂಡ ಎದ್ಬಿಟ್ಟ. ಅವ್ನು ಎದ್ದ ಅಂದರೆ ಇನ್ನು ಅವ್ರ ಅಪ್ಪನ್ನ ಕೆಲ್ಸಕ್ಕೆ ಹೋಗೋದಕ್ಕೆ ಬಿಡೋದೇ ಇಲ್ಲ, ಹತ್ಕೊಂಡು ನಿಂತಿದ್ದಾನೆ ಇವಾಗ. ಅಷ್ಟೊತ್ತಿಗೆ ನಾನು ಹೊರಗಡೆ ಸ್ವಲ್ಪ ಪ್ಯಾಸೇಜ್ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೋದಿತ್ತು. ಕ್ವಿಕ್ಕಾಗಿ ಅದನ್ನೆಲ್ಲ ಮಾಡಿ ಮುಗಿಸ್ಕೊಂಡ್ಬಿಟ್ಟೆ. ಮಗ ಶುರು ಮಾಡ್ಕೊಂಬಿಟ್ಟಿದ್ದಾನೆ ಆಲ್ರೆಡಿ ಅವನು ವಾರ್ತೆನ ಕೇಳೇ ಸಸ್ಸಿಂತಾಳಿ. ಅವರಪ್ಪ ಡ್ಯೂಟಿಗೆ ಹೋಗಿ ಬಿಡೋದೇ ಇಲ್ಲ ಅವನಂತನು.
ಗುಂಡು
ನನಗೂ ಕೂಡ ಟೈಮ್ ಆಗ್ತಾಯಿತ್ತು. ಮತ್ತು ಮನೆ ಒಳಗಡೆ ಎಲ್ಲ ಕ್ಲೀ ಕಸ ಗುಡಿಸಿಟ್ಕೊಂಡಿರಲಿಲ್ಲ. ಹಸ್ಬೆಂಡ್ ಡ್ಯೂಟಿಗೆ ಹೋಗೇ ಬಿಟ್ಟರು, ನಾನೇನು ಮಾಡೋಕ್ಕಾಗಲ್ಲ. ಸೊ ಇವಾಗ ನಾನು ಕಸ ಎಲ್ಲ ಗುಡಿಸ್ತಾ ಇದ್ದೀನಿ, ಬಟ್ ಹೊರಗಡೆ ಹಾಕಲ್ಲ, ಮನೆ ಒಳಗಡೆನೇ ಅದನ್ನೆಲ್ಲ ಇಟ್ಕೊತೀನಿ. ಹಿಂಗಾಗಿ ನನಗೂ ಕೂಡ ಗೊತ್ತಾಗ್ತಾ ಇರಲಿಲ್ಲ, ಎಲ್ಲ ಕೆಲಸನೂ ಬೆಳಗ್ಗೆನೇ ಮಾಡೋದಕ್ಕೆ ಶುರು ಮಾಡಿ ಬೆಳಗ್ಗೆನೇ ಮಾಡೋ ಥರ ಮಾಡ್ಕೊಂಡ್ಬಿಡ್ತಿದ್ದೆ. ಆಮೇಲೆ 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 ಗೊತ್ತಾಯಿತು, ಸಾಯಂಕಾಲ ಡ್ಯೂ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಯಾವ್ಯಾವ ಕೆಲಸ ಮಾಡಿ ಮುಗಿಸ್ಕೋಬೇಕು, ಮಾರ್ನಿಂಗ್ ಯಾವ್ಯಾವ ಕೆಲಸ ಮಾಡಬೇಕು ಅನ್ನೋದು ಆಮೇಲೆ ಆಮೇಲೆ ಗೊತ್ತಾಯಿತು. ಗುಂಡು ಕೂಡ ರೆಡಿ ಆದ. ನಾನು ಬೆಳಗ್ಗೆ ಸ್ವಲ್ಪ ಚೂಡಿದಾರೆಲ್ಲ ಹಾಕ್ಕೊಂಡು ಹೋಗೋದಿತ್ತು, ಐರನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ಕರೆಂಟು ಕರೆಕ್ಟಾಗಿ ಆ ಟೈಮಿಗೆ ಕೈ ಕೊಡ್ತು. ಒಂದೊಂದು ಸರಿ ಹಾಗೇನೆ ನೈಟ್ ಮಾಡ್ಕೊಂಡಿದ್ರೆ ಆಗ್ತಿತ್ತು. ನಾನು ಸ್ವಲ್ಪ ಲೇಜಿ ಈ ಥರ ಹಂಗೆ ಸುಮ್ಮನೆ ಅದೇ ಅಯ್ಯೋ ಬೆಳು ಬೆಳಗ್ಗೆ ಕ್ವಿಕ್ಕಾಗಿ ಮಾಡ್ಕೊಂಬಿಡೋಣ ಅಂತ. ಆ ಥರದಲ್ಲಿ ಯಾವ ಕೆಲಸನೂ ಮಾಡಬಾರ್ದು, ನಿಜ ಹೇಳ್ತೀನಿ. ಕರೆಂಟ್ ಇದ್ದಿದ್ರು ಕೂಡ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾ ಮಾಡ್ತಾ ಐರನ್ನ ಬಟ್ಟೆ ಕೂಡ ಸುಟ್ಟಾಕ್ಬಿಡ್ತಿದ್ದೆ ನಾನು. ಯಾಕಂದ್ರೆ ಅರ್ಜೆಂಟಲ್ಲಿ ಆ ಥರ ಆಗುತ್ತೆ ಸಮ್ ಟೈಮು. ಈ ಫೈನಲಿ ನಾನು ಕೂಡ ರೆಡಿ ಆದೆ. ಬ್ರೇಕ್ಫಾಸ್ಟಿಂದ ಹೊರಡೋದಷ್ಟೇ. ಮಗನ ಜೊತೆ ಮಾತಾಡ್ಕೊಂಡು ಹಾಗೇನೆ ನಾನು ಕೂಡ ತಲೆ ಬಾಚ್ಕೊಳ್ಳೋದು, ಇಯರಿಂಗ್ಸ್ ಇವನ್ನೆಲ್ಲ ಹಾಕೊಳ್ಳೋದನ್ನು ಮಾಡ್ತಾಯಿದ್ದೆ. ಟೈಮ್ ಇದ್ದಾಗ ಆ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಅಥವಾ ಏನಿದೆ ಮನೆಯಲ್ಲಿ ನನಗೆ ಓಲೆಗಳಾಗಿರ್ಬೋದು, ಬ್ಯಾಂಗಲ್ಸ್ ಆಗಿರ್ಬೋದು, ಸ್ಟಿಕ್ಕರ್ಗಳಾಗಿರ್ಬೋದು, ಅದ್ರ ಮ್ಯಾಚಿಂಗ್ ಸಿಮಿಲರ್ ಹಾಕ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತೀನಿ. ಟೈಮ್ ಇಲ್ಲ ಅಂತಂದರೆ ಏನಿದೆ ಅದನ್ನೇ ಹಾಕ್ಕೊಂಡು ಪಟ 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 ಅಂತ ಕ್ವಿಕ್ಕಾಗಿ ಅಟ್ಲೀಸ್ಟ್ ಡಿಸಿಪ್ಲಿನಾಗಿ ಹೋಗೋದಕ್ಕಾದರೂ ಟ್ರೈ ಮಾಡ್ತೀನಿ. ಟೈಮ್ ಇತ್ತಂದರೆ ಸ್ವಲ್ಪ ಚೆನ್ನಾಗಿ ರೆಡಿ ಆಗೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ತೋರಿಸಿದ್ನಲ್ವ ಆಲ್ರೆಡಿ, ಚಪಾತಿ ಟೊಮೆಟೊ ಗೊಜ್ಜು ಎರಡೂ ಕೂಡ ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು.
ಟೈಮ್ ಐತೆ ನೋಡಬೇಕು. ಸೌತೆಕಾಯಿ ಬೆಳಗ್ಗೆ ಕಟ್ ಮಾಡಿದ್ದೀನಿ, ತೊಗೊಂಡೋಗಿ ಫ್ರಿಜ್ಗೆ ಇಡ್ತೀನಿ. ಯಾಕಪ್ಪ ಮ್ಯಾಟ್ ಜಾರಿ ಪಾಪ ಬಿದ್ದುಬಿಡ್ತು.
ಸೊ ಸೌತೆಕಾಯಿ ಕಟ್ ಮಾಡಿ ಅಂತ ಒಳ್ಳೆ ಫ್ರಿಜ್ಗೆ ಇಟ್ಬಿಟ್ಟಿದ್ದೀನಿ. ಹುಡುಕಿ ಹುಡುಕಿ ಸಾಕಾಯ್ತು, ಎಲ್ಲಿಟ್ಟೆ ಎಲ್ಲಿಟ್ಟೆ ಅಂತ. ಯಾಕಂದರೆ ಚಪಾತಿ ಆಗಿರೋದ್ರಿಂದ ಬಾಡಿ ಹೀಟ್ ಆಗುತ್ತೆ. ಸ್ವಲ್ಪ ಸೌತೆಕಾಯಿ ತಿಂದರೆ ಬಾಡಿ ಚೆನ್ನಾಗಿ ತಂಪಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸೌತೆಕಾಯಿ ಕಟ್ ಮಾಡಿಕೊಡ್ತೀನಿ ನಿಮಗೆ. ಈಗ ಎಲ್ಲ ರೆಡಿ ಆಯಿತು. ಎಂಟು ಕಾಲಿಗೆ ಮನೆ ಬಿಡಬೇಕು, ಎಂಟು ಇಪ್ಪತ್ತೈದು ಆಯಿತು. ಇವಾಗ ನನಗೆ ಚಾಲೆಂಜು, ಇಲ್ಲಿಗೆ ಹೋಗಿ ಅಲ್ಲಿಗೆ ನಾನು ತಲುಪಬೇಕು ಎಂಟು ನಲವತ್ತಷ್ಟೊತ್ತಿಗೆ. ಜಸ್ಟ್ ಫಿಫ್ಟೀನ್ ಮಿನಿಟ್ಸ್ ಇದೆ. ಹೊರಡ್ತೀನಿ ಸ್ನೇಹಿತರೆ. ಇನ್ನು ಸಾಯಂಕಾಲ ನಾನು ಸಿಗ್ತೀನಿ. ಸಾಯಂಕಾಲ ಅಲ್ಲ, ಇವತ್ತು ಆಫ್ ಡೇ ಇರೋದ್ರಿಂದ ಮಧ್ಯಾಹ್ನ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಅಲ್ಲಿ ತನಕ ವೆಯ್ಟ್ ಮಾಡ್ತೇನೆ.
ಯಾವಾಗಲೂ ಹಾಗೇ ಕೆಲ್ಸಕ್ಕೆ ಹೋಗೋ ಟೈಮ್ ನನ್ನ ಮಗ ಟೈಮ್ ಮಾಡಿಬಿಡ್ತಾನೆ. ಎದ್ದೋಳಕ್ಕೆ ಒಂದು ಅಂದರೆ ನನಗೆ ಟೈಮ್ ಆಗಿಬಿಟ್ಟಿರುತ್ತಲ್ಲ, ಪಟ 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 ಅಂತ ಕ್ವಿಕ್ಕಾಗಿ ಎದ್ದೊಳ್ಬೇಕು, ಶೂ ಹಾಕೋಬೇಕು, ಹೊರಗಡೆ ಹೊರಗಡೆ ಓಡಬೇಕು. ಅವ್ನು ಹಂಗಿರೋದೇ ಇಲ್ಲ, ನಿಧಾನ ಮಾಡ್ತಾನೆ. ನಂಗೆ ಅದೇ ಟೈಮಲ್ಲಿ ಸಿಟ್ಟು ಬರ್ತಾ ಇರುತ್ತೆ. ಆ ಕೆಲಸ ಮುಗಿಸ್ಕೊಂಡು ಬಂದಾದಮೇಲೆ ಇದು ನೈಟ್ ಡಿನ್ನರು, ಅನ್ನ ಸೊಪ್ಪು, ಬೆಳಗ್ಗೆ ಚಪಾತಿ ಹಾಗೇ ಇತ್ತು, ಟೊಮೆಟೊ ಗೊಜ್ಜು ಖಾಲಿಯಾಗಿತ್ತು, ಅದಕ್ಕೆ ಎಗ್ ಬುರ್ಜಿ ಮಾಡಿದ್ದೆ, ಸೌತೆಕಾಯಿ ಇದಾಗಿತ್ತು ನೈಟ್ ಡಿನ್ನರು. ಇದು ನೆಕ್ಸ್ಟ್ ಡೇ ವ್ಲಾಗು, ಮಧ್ಯಾಹ್ನದ ವ್ಲಾಗ್ ಆ್ಯಕ್ಚುಲಿ. ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ತೆಗೆದು ತೆಗೆದು ಇಟ್ಕೊಂಡಿದ್ದೆ ಅಷ್ಟೇ. ಇಷ್ಟೇ ನಾನು ತೆಗೆದಿರೋದು. ಊಟ ಮಾಡಬೇಕು ಎರಡು ಗಂಟೆಗೆ ಊಟ ಮಾಡ್ತಾಯಿದ್ದೀನಿ ಅಂತ ಅಷ್ಟೇ ನಾನು ಕ್ಲಿಪ್ಪಿಂಗ್ಸ್ನ ತೆಗೆದಿರೋದು. ಅದಾದಮೇಲೆ ನಾನು ವ್ಲಾಗೇ ಮಾಡೋಕ್ಕೆ ಹೋಗಿಲ್ಲ ಅವತ್ತಿನ ದಿವಸ. ಇದು next day Vlog.
Hello friends, good morning. ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಟೊಮೊಟೊ ಬಾತ್ ರೆಡಿ ಆಗ್ತಾ ಇದೆ, ನೋಡ್ತಾ ಇದ್ರಲ್ವ. ಅದರದ್ದು ಮಸಾಲೆ ಕೂಡ ರೆಡಿ ಇದೆ. ಆ್ಯಂಡ್ ಅಕ್ಕಿ ಕೂಡ ನೆನೆಸಿಟ್ಟಿದ್ದೀನಿ. ಏನೇನು ರೆಡಿ ಆಯಿತು. ಇವಾಗ ಅದಕ್ಕೆ ಅಕ್ಕಿ ತೊಳೆದು ಹಾಕಿ ಮಸಾಲೆ ಹಾಕಿದ್ರಾಯ್ತು. ಯಾಕಂದರೆ ಟೈಮ್ ಬಂದು ಆಲ್ರೆಡಿ ಏಳು ಕಾಲು ಆಗಿಬಿಟ್ಟಿದೆ. ಇನ್ನು ಮನೆ ಕಸ ಗುಡಿಸಿಲ್ಲ, ನೆಲಸಿಟ್ಟಿಲ್ಲ, ಸ್ನಾನ ಮಾಡಬೇಕು, ದೇವ್ರ ಪೂಜೆ ಮಾಡಬೇಕು. ಆದಷ್ಟು ಬೇಗ ಮಾಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ವಾಚ್ ಮಾಡಿ, ಸಪೋರ್ಟ್ ಮಾಡಿ.
ಟೊಮೆಟೊ ಬಾತಿಗೆ ನಾನು ತರಕಾರಿಗಳೆಲ್ಲ ಹಾಕ್ಕೊಂಡಿದ್ದೆ, ನೋಡ್ತಾ ಇದ್ರಲ್ಲ, ಕ್ಯಾರೆಟು, ಬೀನ್ಸ್, ಬಟಾಣಿ, ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಅದಾದಮೇಲೆ ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ ಇಷ್ಟು ಮೂರನ್ನು ಮಾತ್ರ ಹಾಕ್ಕೊಂಡು ರುಬ್ಬಾಯಿತು. ಸ್ವಲ್ಪ ಕಲರ್ ಡಲ್ ಇದೆ ಅಂತ ಅನ್ನಿಸ್ತು, ಹಾಗಾಗಿ ನಾನಿವಾಗ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ನನಗೆ ಯಾಕೆ ಅಂತ ಹೇಳಿ. ಟೊಮೊಟೊ ಬಾತ್ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟಿ ಅಂತ ಅನಿಸುತ್ತೆ. ಅದರಲ್ಲೂ ನಾನು ಮಾಡೋದಕ್ಕಿಂತ ನಮ್ಮಮ್ಮ ಮಾಡ್ತಾರೆ, ತುಂಬ ಸಕ್ಕತ್ತಾಗಿ ಮಾಡ್ತಾರೆ ನಮ್ಮಮ್ಮ ಮಾತ್ರ. ಯಾವ ಸೋನಾ ಮಸೂರಿ ಅಕ್ಕಿ, ಬಾಸುಮತಿ ಏನೂ ಯೂಸ್ ಮಾಡಲ್ಲ, ರೇಷನ್ ಅಕ್ಕಿಗಳನ್ನ ಅಕ್ಕಿನೇ ಯೂಸ್ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಬ್ರೇಕ್ಫಾಸ್ಟ್ ಕೂಡ ರೆಡಿಯಾಗಿದೆ. ಈಗ ಬಾಕ್ಸ್ಗೆ ಹಾಕ್ಕೊಂಡು ಹೊರಡೋದಷ್ಟೇ. ಟೈಮ್ ಬಂದು ಆಲ್ರೆಡಿ ಏಳು ಮುಕ್ಕಾಲಾಗೋಗಿತ್ತು. ಹಿಂಗೆ ಓಡ್ತಾ ಇರತ್ತೆ ಟೈಮ್ ಅಂತ ಹೇಳಿದ್ರೆ ಎಂಟು ಮುಕ್ಕಾಲಿಂದ ಎಂಟು ಕಾಲು ಆಗೋದಿದೆಯಲ್ಲ, ಒಂದೊಂದು ನಿಮಿಷ ಕೂಡ ಹೆಂಗೆ ಕಾಣ್ತಾ ಇರತ್ತೆ ಅಂದರೆ ದೇವ್ರೇ ನಿಧಾನಕ್ಕೆ ಹೋಗಪ್ಪ ನಿಧಾನಕ್ಕೆ ಹೋಗಪ್ಪ ಅಂತ ಟೈಮ್ನಂತೂ ಎಷ್ಟು ಸಲ ನೋಡ್ಕೊತೀನಿ ನಾನಂತೂ. ಹಿಂಗೆ ಒಂದು ಕೆಲಸ ಮುಗಿಸಿ ಹಿಂಗೆ ನೋಡೋಷ್ಟರಲ್ಲಿ ಅಲ್ಲೇ ಹತ್ತು ನಿಮಿಷ ಓಡ್ಬಿಟ್ಟಿರತ್ತೆ ಟೈಮ್ ಅಂತೂ. ಎಂಟು ಐದು ಆಗಿರೋದು ಈಗ ಸೀರೆ ಹಾಕೊಳ್ಳೋಷ್ಟು ಎಂಟು ಕಾಲು, ಎಂಟು ಹದಿನೈದು ಆಗಿಬಿಟ್ಟಿರತ್ತೆ. ಪಡ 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 ಅಂತ ಇವಾಗ ತಿಂದುಬಿಟ್ಟು ಓಡ್ತಾ ಇರೋದೆ. ಗುಂಡನ ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ನನ್ನ ಹಸ್ಬೆಂಡ್ ಕರ್ಕೊಂಡು ಹೋಗ್ತಾರೆ ಡ್ಯೂಟಿಗೆ, ಹಾಗಾಗಿ ನಾನು ಸ್ವಲ್ಪ ರಿಲೀಫಾಗಿ ಹೋಗ್ಬೋದು. ಈ ಜನರಲ್ ಶಿಫ್ಟ್ ಇದ್ದಾಗ ನಾನು ಎಳ್ಕೊಂಡು ಹೋಗ್ಬೇಕಲ್ವ, ಅವ್ನು ಎದ್ದೋಳಲ್ಲ, ಅವ್ನು ರೆಡಿ ಮಾಡಿ ಅವನಿಗೆ ಕೆಲವೊಂದು ಶಿರಪ್ಗಳಿದೆ ಅವನ್ನೆಲ್ಲ ಹಾಕಿ ಕರ್ಕೊಂಡು ಹೋಗೋಷ್ಟರಲ್ಲಿ ನನಗೆ ಸಾಕು ಮಾಡಾಕ್ಬಿಡ್ತಾನೆ. ಇವಾಗ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದೀನಿ. ಸಾಯಂಕಾಲದ ವ್ಲಾಗ್ ಇದು. ಗುಂಡನ್ನು ಕೂಡ ಜೊತೇಲಿ ಕರ್ಕೊಂಡು ಬಂದಿದ್ದೀನಿ ನಾನು.
ಬಿಟ್ಟಿದೆ, ತೆಕ್ಕೊಡ್ತೀನಿ.
ಪೂಜೆ ಮಾಡೋಗಿದೆ, ದೀಪ ಇನ್ನೂ ಉರಿತಾ ಇತ್ತು. ನಮ್ಮನೆ ದೀಪಗಳು ಸ್ವಲ್ಪ ಅಗಲ ಇದೆ, ಚೆನ್ನಾಗಿದೆ ದೀಪ ಅದು. ನಾನು ಫಸ್ಟು ಕೆಲಸ ಮಾಡ್ತಾಯಿದ್ದ ಜಾಗದಲ್ಲಿ ಕೊಟ್ಟಿದ್ದಂಥ ದೀಪ ಅದು ಗಿಫ್ಟಾಗಿ, ಹಾಗಾಗಿ ಅದೇ ದೀಪನ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅದು. ಇವಾಗ ಈವ್ನಿಂಗ್ ನಾನು ಸ್ನ್ಯಾಕ್ಸ್ನ ತಿಂದು ಸ್ವಲ್ಪ ಟೀ ಕಾಫಿ ಏನಿರುತ್ತೆ ಅದನ್ನು ಕುಡಿದು ಎನರ್ಜಿ ಬರ್ಸ್ಕೊಂಡು ಇವಾಗ ನೈಟ್ ಡಿನ್ನರ್ಗೆ ರೆಡಿ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನಮ್ಮನೆ ರಾತ್ರಿ ಹೊತ್ತು ಮುದ್ದೆ ಮಾಡೇ ಮಾಡ್ತೀವಿ ಫ್ರೆಂಡ್ಸ್.
ದೀನಾ
ಯಾಕಂದರೆ ನನ್ನ ಹಸ್ಬೆಂಡು ಅವರು ಒಂದು ಕೆಲವೊಂದು ರೂಲ್ಸ್ ಇರುತ್ತಲ್ಲ, ನೈಟ್ ಮುದ್ದೆನೇ ತಿನ್ನಬೇಕು ಅನ್ನೋಂಥದ್ದು, ಅದನ್ನು ಫಾಲೋ ಮಾಡ್ತೀನಿ.
ದೀನಾ
ಉಪ್ಸಾರು ಬೀನ್ಸು ಮತ್ತು ಬೇಳೆ ಹಾಕ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಮುದ್ದೆ ರೆಡಿ ಮಾಡಿಬಿಟ್ಟು ಹಾಟ್ ಬಾಕ್ಸ್ಗೆ ಹಾಕ್ಬಿಡ್ತೀನಿ. ಮುದ್ದೆ ರೆಡಿ ಆಗೋಷ್ಟ್ರಲ್ಲಿ ಈ ಕಡೆ ಸಾಂಬಾರು ಕೂಡ ರೆಡಿ ಆಗೋಗ್ಬಿಡತ್ತೆ. ಅವರಿಬ್ಬರು ಕೂಡ ಅಲ್ಲಿ ಕೂತ್ಕೊಂಡು ಏನೋ ಮಾತಾಡ್ತಾಯಿದ್ರು. ಉಪ್ಸಾರು ಖಾರ ನೋಡ್ತಾ ಇದ್ದೀರಲ್ವಾ, ಇದು ಸೊಪ್ಪು ಹಾಕಿಲ್ಲ ಅಂತಂದರೆ ಉಪ್ಸಾರು ಖಾರ ಬೀನ್ಸು ಮತ್ತು ಬೇಳೆ ಹಾಕಿದ್ವಿ ಅಂದರೆ ಈ ರೀತಿಯಾಗಿಯೇ ಬರೋದು. ಚೆನ್ನಾಗಿತ್ತು ಮಾತ್ರ ಟೇಸ್ಟಿಯಾಗಿ. ಈ ಕಡೆ ಬೆಳಗ್ಗೆ ಸ್ವಲ್ಪ ಈಗಲೇ ರೆಡಿ ಮಾಡ್ಕೊತಾ ಇದ್ದೆ. ಮೆಣಸಿನ್ಕಾಯಿ, ಗಸಗಸೆ, ಈರುಳ್ಳಿ, ತೆಂಗಿನಕಾಯಿ, ಗೋಡಂಬಿ ಇಷ್ಟನ್ನು ಹಾಕ್ಬಿಟ್ಟು ನಾನು ಒಂದು ಗ್ರೇವಿನ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ತರಕಾರಿ ಗ್ರೇವಿ, ಯಾಕಂದರೆ ಚಪಾತಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಅದಕ್ಕೆ ಈ ಥರ ಗ್ರೇವಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ನನ್ನ ಮಗ ನಿಜವಾಗ್ಲೂ ಆ ಥರ ಗ್ರೇವಿ ಎಲ್ಲ ತಿನ್ನಲ್ಲ, ಅವ್ನು ಬರೀ ಚಪಾತಿ ಮತ್ತು ಸಕ್ಕರೆ ಹಾಕಿಸ್ಕೊಂಡು ಹೋಗ್ತಾನೆ. ಇವಾಗ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒನ್ ಬೈ ಒನ್ ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅವನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ಇನ್ನೊಂದು ಕಡೆ ಉಪ್ಸಾರಿಗೆ ನಾನು ಬೀನ್ಸು ಮತ್ತು ಬೇಳೆ ಬೇಯಿಸ್ಕೊಂಡಿದ್ನಲ್ವ, ಅದನ್ನು ಹಾಗೆ ತಿನ್ನೋದಕ್ಕಾಗಲ್ಲ. ಈಗ ಸೊಪ್ಪು ಬೇಳೆ ತಿಂದ್ಬಿಡ್ತೀವಿ, ಬೀನ್ಸು ಬೇಳೆ ತಿನ್ನೋಕ್ಕಾಗಲ್ಲ, ಅದಕ್ಕೂ ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಇನ್ನು ಈ ಕಡೆ ಬಂದ್ವಿ ಅಂದರೆ ಈರುಳ್ಳಿ ಪಲಾವ್ದು ಎಲೆ ಬರುತ್ತಲ್ಲ ಅದು, ಅದಾದಮೇಲೆ ಬೀನ್ಸ್, ಕ್ಯಾರೆಟ್ ಇವುಗಳನ್ನ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಂಬಿಡೋಣ.
ಏನು ಬೇಕು?
ಪಾಕೆಟ್ ಬೇಕಂತೆ.
ಹೌದಾ?
ಅವ್ನು ಕೊಡ್ತಾನೆ ಇರು. ಖುಷಿ ಜಗಳ ಮಾಡ್ಕೊಬಿಟ್ಟಿರ ಆಮೇಲೆ ಹಂಗೆ ಲಾಕ್ ಮಾಡಿ. ಹ್ಮ್, ಜಗಳ ಮಾಡ್ಕೋಬೇಡಿ. ಹ್ಮ್.
ಹಾಗೆ ಕೆಲಸ ಮಾಡ್ತಾ ಮಾಡ್ತಾ ಕಿಚನ್ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡೆ. ಈಗ ಫೈನಲಿ ನಾನೇನು ಒಂದು ಬೆಳಗಿನ ಗ್ರೇವಿ ಮಾಡ್ತಾಯಿದ್ನಲ್ಲ, ಗ್ರೇವಿ ರೆಡಿಯಾಗಿದೆ. ನೋಡ್ತಾ ಇದ್ದಾರಲ್ಲ, ಈ ರೀತಿಯಾಗಿದೆ. ನಮ್ಮನೆ ಮಿಕ್ಸಿ ಸ್ವಲ್ಪ ನುಣ್ಣಗೆ ರುಬ್ಬಲ್ಲ, ಅದು ನುಣ್ಣಗೆ ರುಬ್ಬೋ ಹಾಗಿದ್ದಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೆಕ್ಸ್ಚರ್ ಮಾತ್ರ. ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಏನೇನೋ ಕಿಚನ್ ಸ್ವಲ್ಪ ಆಲ್ಟರ್ ಆಲ್ಟರ್ನೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದಷ್ಟು ಬೇಗ ಮಾಡ್ತೀನಿ. ಈಗ ಉಪ್ಸಾರು, ಚಟ್ನಿ ಮತ್ತು ಸೊಪ್ಪು ಕಾಳು ರೈಸ್ ರೆಡಿಯಾಗಿದೆ. ಸಡನ್ ಪ್ಲ್ಯಾನ್ ಆಗಿ ನನ್ನ ಹಸ್ಬೆಂಡ್ ಅವ್ರು ನೈಟ್ ಶಿಫ್ಟು ಡ್ಯೂಟಿಗೆ ಹೋಗ್ಬೇಕಾಗಿ ಬಂತು, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ.
ಲೆವೆನ್ ಆಗ್ತಾ ಇದೆ. ಇವಾಗ ಅವನಿಗೆ ಹೊಟ್ಟೆ ಹಸಿತೈತಂತೆ, ಅನ್ನ ಕೊಡು ಅಂತ. ನಾನು ಇವಾಗ ಜಸ್ಟ್ ತಾನೇ ಊಟ ಮಾಡ್ಬಿಟ್ಟು ಅನ್ನ ಎಲ್ಲ ಹಾಕೊಂಡು. ಚಿನ್ನು ಹಂಗೆ ಆಡಬೇಡ, ಕೆಳಗಿಳಿಸ್ತೀನಿ ನಾನು, ಅದು ಬಿಸಿ ಇರುತ್ತೆ ತವ.
ಊಟ ಇವಾಗಾಯಿತು, ಅನ್ನ ಹಾಕೊಡು ಅಂತಂದ. ಸೊ ಬೆಳಗ್ಗೆ ಚಪಾತಿ ಮಾಡೋಣ ಅಂತೆಲ್ಲ ಮೆದಿಟ್ಟಿದ್ನಲ್ಲ, ಒಂದೆರಡು ಚಪಾತಿ ಹಾಕೊಡೋಣ ಅಂತ ಹಾಕ್ಕೊಡ್ತಾ ಇದ್ದೀನಿ. ಈ ಥರ ಮಕ್ಳುಗಳಿಗೆ ಯಾವಾಗ ಏನು ತಿನ್ಬೇಕು ಅನ್ಸುತ್ತೆ ನಿಜವಾಗ್ಲೂ ಗೊತ್ತಾಗಲ್ಲ. ಮುದ್ದೆ ಐತೆ ಹಾಕೊಡ್ತೇನೆ ಅಂದರೆ ಬೇಡ ಅಂತ ಹೇಳ್ತಾ ಇದ್ದಾನೆ. ಅನ್ನ ಚಪಾತಿನೇ ಬೇಕಂತೆ, ಇಲ್ಲ ಅನ್ನ ಬೇಕಂತೆ. ಅನ್ನ ಮಾಡೋಕೆ ಲೇಟ್ ಆಗುತ್ತೆ, ಹಾಗಾಗಿ ಚಪಾತಿನೇ ಹಾಕೊಟ್ಬಿಡ್ತೀನಿ ಅವನಿಗೆ.
ಬೈತಂತೆ ಒಪ್ಪತ್ತು ಸಾಕು ಬೇಡ.
ಚಪಾತಿ ಹಾಕೊಟ್ಟು ನಂದು ಸ್ವಲ್ಪ ವರ್ಕ್ ಇತ್ತು, ವರ್ಕ್ನ ಮುಗಿಸ್ಕೊತಾ ಇದ್ದೆ. ನಿಜ ಹೇಳ್ತೀನಿ, ಓಲ್ಡ್ ವ್ಲಾಗ್ಗಳನ್ನ ನಿಮಗೆ ನೋಡೋದಕ್ಕೆ ಏನು ಇಷ್ಟ ಆಗುತ್ತೋ ಆಗೋಲ್ಲ ನನಗಂತೂ ಗೊತ್ತಿಲ್ಲ. ನಿಜ ಸ್ವಲ್ಪ ಕಮೆಂಟ್ ಮಾಡಿ. ನನಗೆ ಎಡಿಟ್ ಮಾಡುವಾಗಂತೂ ನನಗೆ ತಲೆ ಕೆಟ್ಟು ಹೋಗ್ಬಿಡತ್ತೆ. ಅದು ಒಂದು ಕನೆಕ್ಟಿವಿಟಿ ಎಲ್ಲಿಂದ ಎಲ್ಲಿಗೆ ಹೇಗೆ ಕೊಡಬೇಕು ಅನ್ನೋದು ಗೊತ್ತಾಗಲ್ಲ. ಈಗ ನಾನು ಪ್ರತಿದಿನದ ವ್ಲಾಗನ್ನು ನಾನು ಮಾಡ್ತಾಯಿದ್ರೆ ನಂಗೊಂದು ಐಡಿಯಾ ಇರುತ್ತೆ, ಓ ಇದು ಈ ಥರ, ಇದು ಇವಾಗ ಮಾಡಿದ್ದೆ ಬ್ರೇಕ್ಫಾಸ್ಟ್, ಇದು ಇವಾಗ ಲಂಚ್ ಮಾಡಿದ್ದೆ, ನಾನು ಇಲ್ಲಿ ಹೋಗಿದ್ದೆ ಅನ್ನೋದು ನೆನಪಿರುತ್ತೆ. ಓಲ್ಡ್ ವ್ಲಾಗ್ಗಳಾದರೆ ನನಗೆ ಕನೆಕ್ಟಿವಿಟಿ ಮರ್ತೋಗ್ಬಿಟ್ಟಿರುತ್ತೆ. ಓಲ್ಡ್ ವಿಡಿಯೋಗಳು ಹಾಕ್ಲಾ ಬೇಡವಾ ಅನ್ನೋದು ನನಗೆ ಕ್ಲಾರಿಟಿ ಗೊತ್ತಾಗ್ತಾ ಇಲ್ಲ. ನಿಮಗೇನು ಇಷ್ಟ ಆಗ್ತಾ ಇದೆಯಾ ಆಗ್ತಾ ಇಲ್ವಂತ, ಇಷ್ಟ ಆಗ್ತಾ ಇರೋ ಕಮೆಂಟ್ ಮಾಡಿ, ಇಷ್ಟ ಆಗ್ತಾಯಿಲ್ಲ ಅಂದರೆ ಒಂದು ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ನನಗೆ ಆದಷ್ಟು ಕೂಡ. ಇವಾಗ ಡೇ ಮುಗಿದಿದೆ, ನಾನು ಇವಾಗ ಮಲ್ಕೊಬೇಕು. ಎಲ್ಲರೂ ಕೂಡ ಗುಡ್ ನೈಟ್.